Shiggavi ತಾಲೂಕಿನ ಇಬ್ರಾಹಿಂಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಪ್ರತಿಭಾ ಅನಾವರಣ, ಪತ್ರಕರ್ತರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಗಳನ್ನು ತಾಲೂಕಿನ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳನ್ನು ಹಾಗೂ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಎಂ ಬಿ ಅಂಬಿಗೇರಿ ಅವರು ಮಾತನಾಡಿ, ಪ್ರಚಲಿತ ವಿದ್ಯಮಾನ ವಿಷಯ ತಿಳಿಯಲು ದಿನಪತ್ರಿಕೆಗಳನ್ನು ಓದಬೇಕು. ಸಾಮಾನ್ಯ ಜ್ಞಾನ ಬೆಳೆಯುತ್ತದೆ. ಉನ್ನತ ವ್ಯಾಸಂಗ ಪ್ರವೇಶ ಪರೀಕ್ಷೆಗಳಿಗೂ ಅನುಕೂಲತೆ ಪೂರೈಕೆ ಜ್ಞಾನ ಸಿಗುತ್ತದೆ. ದಿನಪತ್ರಿಕೆಗಳನ್ನು ಹೆಚ್ಚು ಓದುವುದರಿಂದ ಜಗತ್ತಿನ ಪ್ರಸ್ತುತ ವಿದ್ಯಮಾನ ಸಾಮಾನ್ಯ ಜ್ಞಾನ ವೃದ್ಧಿಯಾಗುವುದು. ಇದು ಭವಿಷ್ಯದ ಅರ್ಹತಾ ಪರೀಕ್ಷೆಗಳಿಗೂ ಅನುಕೂಲತೆ ಮಾಹಿತಿ ತಿಳಿಯುತ್ತದೆ ಎಂದರು.
ನಾನು ಯಾವಾಗಲೂ ಪಾಲಕರಿಗೆ ಒಂದು ಮಾತು ಹೇಳ್ತಿರ್ತೇನೆ ಎಲ್ಲರಿಗೂ, ಏನಂದ್ರೆ ಆ, ಸಂಜೆ ಮುಂದೆ ಓದಿಸ್ರಿ ಅನ್ನೋದ್ರ ಬದಲಾಗಿ ಅವ್ರ ಜೊತೆ ಸಮಯ ಕಳೀರಿ ಅಂತ ಹೇಳ್ತಿರ್ತೇನೆ. ಸಮಯ ಸುಮ್ಮನೆ ಕಳೆಯಕ್ಕೆ ಬರಂಗಿಲ್ಲ. ಅವಾಗ ಬೆಳಗ್ಗೆ ಏನಾಯ್ತು, ಯಾವ ಸರ್ ಏನು ಕಲಿಸಿದ್ರು, ಕನ್ನಡ ಏನಾಯ್ತು, ಗಣಿತ ಏನಾಯ್ತು, ವಿಜ್ಞಾನ ಏನಾಯ್ತು, ಇಂಗ್ಲೀಷ್ ಏನು ಕಲಿಸಿದ್ರು ಅಂತ ಕೇಳ್ತಾರೆ, ಹೌದಲ್ರಿ? ಸಹಜ ಅವ್ರ ಜೊತೆ ಸಮಯ ಕಳೆದ್ರೆ ಕೇಳ್ತಾರೆ. ಅದಕ್ಕೆ ನಾನು ಯಾವಾಗಲೂ ಹೇಳೋದೇನಂದ್ರೆ, ಮುಂಜಾನೆ ಒಂಬತ್ತುವರೆಗೆ ನೀವು ನಿಮ್ಮ ಮಕ್ಕಳು ನಮ್ಮ ಶಾಲೆಗೆ ಕಳಿಸ್ತೀರಿ. ಸಾಯಂಕಾಲ ನಾಲ್ಕೂವರೆಗೆ ಮುಂಜಾನೆ ಒಂಬತ್ತುವರೆಗೆ ಬಂದಂಥ ಮಕ್ಕಳಿಗೆ ಬೆಳಗ್ಗೆ ಹಾಲು ಕುಡಿಸಿ, ರಾಗಿ ಮಾಲ್ಟ್ ಕುಡಿಸಿ, ಮಧ್ಯಾಹ್ನ ಊಟ ಮಾಡಿಸಿ, ಆ ಮಕ್ಕಳಿಗೆ.
ಬಂಕಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ಮಂಜುನಾಥ್ ಕುರಿ ಮಾತನಾಡಿ, ಶಾಲೆಯ ಮಕ್ಕಳ ಪಾಲಕರು ಶೈಕ್ಷಣಿಕ ಚಟುವಟಿಕೆ ಜೊತೆಗೆ ಮಕ್ಕಳ ನೈತಿಕ ಶಿಕ್ಷಣ, ಮಾನವೀಯ ಮೌಲ್ಯಗಳನ್ನು ಬಿತ್ತುವ ಕೆಲಸ ಮಾಡಬೇಕು. ಪ್ರೌಢಾವಸ್ಥೆಯಲ್ಲಿರುವ ವಿದ್ಯಾರ್ಥಿಗಳ ನಡೆನುಡಿ, ಭಾವ್ಯ ಚಟುವಟಿಕೆ ಬಗ್ಗೆ ಪಾಲಕರೇ ನಿಗಾ ಇರಿಸಬೇಕು. ಮಕ್ಕಳ ಬಾಲ್ಯಾವಸ್ಥೆಯಲ್ಲಿ ಉತ್ತಮ ಪ್ರಜೆಗಳಾಗಿ ಸ್ವಸ್ಥ ಸಮಾಜ ಕಟ್ಟಲು ಸಾಧ್ಯವೆಂದರು. ನಂತರ ಜಿಪಂ ಮಾಜಿ ಸದಸ್ಯ ಶಶಿಧರ್ ಹೊನ್ನಣ್ಣವರ್ ಮಾತನಾಡಿ, ಸರ್ಕಾರಿ ಶಾಲೆ ಬೆಳವಣಿಗೆಯಲ್ಲಿ ವಿವಿಧ ಹಂತಗಳಲ್ಲಿ ಭೂಮಿ ಹಾಗೂ ಅಭಿವೃದ್ಧಿಗೆ ಹಣಕಾಸು ನೆರವು ಕೊಡುಗೆ ಸಾರ್ವಜನಿಕರಿಗೆ ನೀಡಿದ್ದು ನಮ್ಮ ಶಾಲೆಗಳ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು ಎಂದು ತಿಳಿಸಿದರು. ಈ ವೇಳೆ ಶಾಲಾ ಮಕ್ಕಳು ಗಣ್ಯರ ಸಮ್ಮುಖದಲ್ಲಿ ಏಕಪಾತ್ರಾಭಿನಯ, ಸಂಗೀತ, ನೃತ್ಯ ಇನ್ನು ಮುಂತಾದ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡಿದರು.
ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು. ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ. ಮುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಕೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೇ ಎಂಬ ಅಹಂಕಾರ ನನ್ನಿಂದಲೇ ಹಣ್ಣಾಗಲಿ. ಮಲಾಂಧ, ಅವರಿವನನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಸಹದೇವಪ್ಪ ಗುಳದ್ಕೇರಿ ಅಧ್ಯಕ್ಷತೆಯಲ್ಲಿ ಹಾಗೂ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಿದ್ಲಿಂಗೇಶ್ ಕಲಿವಾಳ್, ಪಿಡಿಒ ನಾಗರಾಜ್ ತರವಂದ್, ಗ್ರಾಮದ ಮಕ್ಕಳ ಪಾಲಕರು, ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. Suresh Eligar, nine live news, Shiggavi.